18ನೇ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ವೇಳಾಪಟ್ಟಿ ಪ್ರಕಟಗೊಂಡಿದ್ದು, ಶಿವಮೊಗ್ಗದಲ್ಲಿ ಜಿಲ್ಲಾಧಿಕಾರಿಗಳಾದ ಶ್ರೀ ಗುರುದತ್ ಹೆಗ್ಡೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ನಾಮಪತ್ರ ಸಲ್ಲಿಕೆ, ಮತದಾರರ ವಿವರ, ಮತಗಟ್ಟೆಗಳ ವಿವರ, ಚುನಾವಣಾ ಅಧಿಕಾರಿಗಳ ವಿವರ ಸೇರಿದಂತೆ ನೀತಿ ಸಂಹಿತೆ ಮತ್ತು ಸಾರ್ವಜನಿಕರು ಹಾಗೂ ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು ಅನುಸರಿಸಬೇಕಾದ ಕ್ರಮಗಳ ಕುರಿತು ಮಾಹಿತಿ ನೀಡಿದರು.
Shivamogga ಜಿಲ್ಲೆಯಲ್ಲಿ ಥರ್ಡ್ ಫೇಸಲ್ಲಿ ಎಲೆಕ್ಷನ್ಸು ಆಗೋದಿದೆ. ಅದರ ಪ್ರಕಾರ ಶೆಡ್ಯೂಲನ್ನು ತಮಗೆ ಮಾಹಿತಿ ನೀಡ್ತಾ ಇದ್ದೀನಿ. ಡೇಟ್ ಆಫ್ ನೋಟಿಫಿಕೇಶನ್ ಯಾವತ್ತು ನಾಮಿನೇಷನ್ ನಾವು ಫೈಲ್ ಮಾಡೋದು ಹೇಳ್ತೀವಿ. 12/4, ಏಪ್ರಿಲ್ 12ಕ್ಕೆ ನಾಮಿನೇಷನ್ ಇದನ್ನ ಸ್ವೀಕಾರ ಮಾಡಲಿಕ್ಕೆ ಆರಂಭ ಮಾಡ್ತೀವಿ. ಅದು ಇದೇ ಹಾಲ್ನಲ್ಲೇ ನಾವೆಲ್ಲಿ ಕೂತಿದ್ದೀವಿ, ಇದನ್ನೇ ರಿಟರ್ನಿಂಗ್ ಆಫೀಸರ್ ಒಂದು ನಾಮಿನೇಷನ್ ಸ್ವೀಕಾರ ಮಾಡೋ ಜಾಗ ಆಗಿರ್ತದೆ. ಇಲ್ಲಿಂದನೇ ನಾಮಿನೇಷನ್ ಫೈಲಿಂಗ್ಸ್ ಮಾಡ್ತೀವಿ. ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ 19 ಏಪ್ರಿಲ್ಗಿದೆ. 20ನೇ ಏಪ್ರಿಲ್ಗೆ ಸ್ಕ್ರೂಟಿನಿ ಮಾಡ್ತೀವಿ. 22 ಏಪ್ರಿಲ್ ತನಕ ವಿಡ್ರಾಲ್ ಆಫ್ the candidate, ಯಾರು ನಾಮಿನೇಷನ್ ಮಾಡಿದವರು ಕ್ಯಾಂಡಿಡೇಟ್ಸ್ ವಿಡ್ರಾ ಮಾಡ್ಬೇಕಂದ್ರೆ 22ನೇ ತಾರೀಕು ತನಕ ಅವ್ರಿಗೆ ಅವಕಾಶ ಇರ್ತದೆ. ಅವತ್ತು ಕ್ಯಾಂಡಿಡೇಟ್ ಲಿಸ್ಟು shivamogga ಲೋಕಸಭಾ ಕ್ಷೇತ್ರದ್ದು ಫೈನಲೈಸ್ ಆಗ್ತದೆ. ತಮ್ಗೆ ತಿಳಿದ ಹಾಗೆ 7/5, ಮೇ 7ರಂದು ಮತದಾನ ಆಗ್ತದೆ shivamogga ಜಿಲ್ಲೆಯ shivamogga ಲೋಕಸಭಾ ಕ್ಷೇತ್ರದಲ್ಲಿ. 7/5ಕ್ಕೆ ಥರ್ಡ್ ಫೇಸ್, ನಮ್ಮ ರಾಜ್ಯದಲ್ಲಿ ನಡೀತಾ ಇರೋ ಚುನಾವಣೆ ಥರ್ಡ್ ಫೇಸ್ ಅಲ್ಲಿ, ಅಂದ್ರೆ 7/5, ಮೇ 7ಕ್ಕೆ ಮತದಾನ ಆಗ್ತದೆ. ಕೌಂಟಿಂಗು 4ನೇ ತಾರೀಕು ಜೂನ್ ಅಲ್ಲಿ ಕೌಂಟಿಂಗ್ ಅಕ್ರಾಸ್ ಕಂಟ್ರಿ ಅದು ಕೌಂಟಿಂಗ್ ನಡೀತದೆ. ಸೊ ನಾಮಪತ್ರವನ್ನ ನಾವು 12ನೇ ತಾರೀಕು ಏಪ್ರಿಲ್ ಇಂದ 19ನೇ ತಾರೀಕು ಏಪ್ರಿಲ್ ಟೈಮ್ನಲ್ಲಿ 11 ಗಂಟೆಯಿಂದ 3 ಗಂಟೆ ತನಕ ನಾವು ನಾಮಪತ್ರವನ್ನ ಸ್ವೀಕಾರ ಮಾಡ್ತೀವಿ. ಇದು ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೂ ಸಹಿತ ಇದನ್ನ ನಾವು ಇನ್ಫಾರ್ಮ್ ಮಾಡ್ತೀವಿ. ನೋಂದಾಯಿತ ರಾಜಕೀಯ ಪಕ್ಷ ಆಗಿದ್ದಲ್ಲಿ ಒಬ್ಬರು ಸೂಚಕರು ಮತ್ತೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗೆ 10 ಜನ ಸೂಚಕರು ಒಂದು ನಾಮಿನೇಷನ್ ಫಾರ್ಮ್ನಲ್ಲಿ ಇರಬೇಕಂತ ಒಂದು ಎಲೆಕ್ಷನ್ ಗೈಡ್ಲೈನ್ಸ್ ಹೇಳ್ತದೆ. ಅದೇ ರೀತಿ ಯಾವುದೇ ರೀತಿ ಅಭ್ಯರ್ಥಿ ಆಗಿದ್ದವರು ಕನಿಷ್ಠ 25 ವರ್ಷ ಅವರು ವಯಸ್ಸಾದವರು ಇರಬೇಕು, ಅದು ಅವ್ರ ಕ್ವಾಲಿಫಿಕೇಶನ್ ಆಗ್ತಾ ಇದೆ. 25,000 ಅವರಿಗೆ ಭದ್ರತಾ ಠೇವಣಿ ಇರ್ತದೆ. SC ST ಅವ್ರ ವರ್ಗದವರಾದ್ರೆ ಅವರಿಗೆ 12,500 ಭದ್ರತಾ ಠೇವಣಿ ಇರ್ತದೆ. ಅದೇ ರೀತಿ ಫಾರ್ಮ್ ನಂಬರ್ ಎ ಮತ್ತು ಬಿ ದಲ್ಲಿ ಅವರಿಗೆ ನಾವು ಒರಿಜಿನಲ್ ರಾಜಕೀಯ ರಿಕಗ್ನೈಸ್ಡ್ ರಾಜಕೀಯ ಪಕ್ಷಗಳು ಅಂದ್ರೆ ನೋಂದಾಯಿತ ರಾಜಕೀಯ ಪಕ್ಷಗಳು ಏನಂತೀವಿ ಅವರಿಂದ ನಾವು ಫಾರ್ಮ್ ಎ ಮತ್ತು ಬಿ ಅನ್ನ ನಾವು ತೆಗೆದುಕೊಳ್ತೀವಿ. ಅಭ್ಯರ್ಥಿಯ ಚುನಾವಣಾ ವೆಚ್ಚವನ್ನ 95 ಲಕ್ಷ ರೂಪಾಯಿಗೆ ನಿಗದಿ ಮಾಡಲಾಗಿದೆ ಚುನಾವಣಾ ಆಯೋಗದಿಂದ. ಒಂದು ಅಭ್ಯರ್ಥಿ 95 ಲಕ್ಷದಷ್ಟು ಈ ಎಲೆಕ್ಷನ್ ಅಲ್ಲಿ ಅವರು ಖರ್ಚು ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ ಚುನಾವಣೆ ಪ್ರಕ್ರಿಯೆ ಸಲುವಾಗಿ. ಅದೇ ರೀತಿ ಒಬ್ಬರ ಅಭ್ಯರ್ಥಿಗೆ 4 ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಅವಕಾಶ ಇರ್ತದೆ.
ಮುಂದೆ ಮತದಾರರ ವಿವರ ಹೇಳಬೇಕು ಅಂತಂದ್ರೆ shivamogga ಜಿಲ್ಲೆಯಲ್ಲಿ 8,52,107 ಪುರುಷ ಮತದಾರರಿದ್ದು 8,77,761 ಮಹಿಳಾ ಮತದಾರರಿದ್ದಾರೆ. ಅಂದ್ರೆ ಮಹಿಳೆಯರೇ ಜಾಸ್ತಿ ಮತದಾರ ಇರೋ ನಮ್ದು ಕ್ಷೇತ್ರ. ಟೋಟಲ್ 17,29,901, ಇನ್ನೊಂದ್ಸಲ ಹೇಳ್ತೀನಿ, 17,29,901 ಮತದಾರರು ನಮ್ಮಲ್ಲಿ ನೋಂದಾಯಿತರಾಗಿದ್ದಾರೆ ಇವತ್ತಿನ ತನಕ. ಮತಗಟ್ಟೆಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಬೈಂದೂರನ್ನು ಸೇರಿ ನಾನು ಹೇಳ್ತಾ ಇರೋದು, ಬೈಂದೂರು ಕ್ಷೇತ್ರ ಸಹಿತ ವಿಧಾನಸಭಾ ಕ್ಷೇತ್ರ ಸಹಿತ ನಮ್ಮ ಲೋಕಸಭಾ ವ್ಯಾಪ್ತಿಗೆ ಬರೋದ್ರಿಂದ ಅದನ್ನು ಸೇರಿ ನಾನು ಹೇಳ್ತಾ ಇರೋದು. ಎಲ್ಲ ಬೈಂದೂರನ್ನು ಸೇರಿಸಿ 2039 ಮತಗಟ್ಟೆಗಳು ನಾವು ಮತದಾನದ ಸಲುವಾಗಿ ಬಳಸ್ಕೊಳ್ತಾ ಇದ್ದೀವಿ. 2039 ಮತಗಟ್ಟೆಗಳು ಮತದಾನಕ್ಕೆ ಇರ್ತದೆ. ಅದು shivamogga ಜಿಲ್ಲೆಯಲ್ಲಿ 1793, 1793 ಮತಗಟ್ಟೆಗಳು, ಬೈಂದೂರು ಸೇರಿ ಟೋಟಲ್ 2039 ಮತಗಟ್ಟೆಗಳಿದೆ. ನಾವು shivamogga ಜಿಲ್ಲೆಯಿಂದ 8600ಕ್ಕಿಂತ ಜಾಸ್ತಿ ಸಿಬ್ಬಂದಿಗಳನ್ನ ಈ ಪ್ರಕ್ರಿಯೆಯಲ್ಲಿ ನಾವು ಬಳಸ್ಕೊಳ್ಳೋರಿದ್ದೇವೆ. ಕೇವಲ ಇದು ಮತದಾನ ಪೋಲಿಂಗ್ ಆಫೀಸರ್ಸ್ ಅಂತ ಏನಿರ್ತಾರೆ, ಮತಗಟ್ಟೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಸುಮಾರು 8600ಕ್ಕಿಂತ ಜಾಸ್ತಿ ಗೌರ್ಮೆಂಟ್ ಆಫೀಸರ್ಸ್ ಅನ್ನ ನಾವು ಬಳಸ್ಕೊಳ್ತಾ ಇರ್ತೇವೆ. ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕವಾರು ಸಹಾಯಕ ಚುನಾವಣಾಧಿಕಾರಿಗಳನ್ನ ಆಲ್ರೆಡಿ ಅಪಾಯಿಂಟ್ ಆಗಿದ್ದಾರೆ. ಅವ್ರ ವಿವರವನ್ನು ನಾನು ಪ್ರೆಸ್ ನೋಟ್ ಅಲ್ಲಿ ಬೇಕಾದ್ರೆ ನೆಕ್ಸ್ಟ್ ತಮಗೆ ಮಾಹಿತಿಯನ್ನ ನಾನು ನೀಡ್ತೇನೆ. ಮುಂದುವರೆದು ಕೆಲವೊಂದು ಅಂಕಿಅಂಶ ಹೇಳ್ಬೇಕಂತಂದ್ರೆ shivamogga ಜಿಲ್ಲೆಯಲ್ಲಿ ಯುವ ಮತದಾರರು ಅಥವಾ ಮೊದಲನೇ ಟೈಮ್ ಮತದಾರರು 18-19 ವರ್ಷದವರು ಯಾರು ಫಸ್ಟ್ ಟೈಮ್ ಈಗ ಮತದಾನ ಮಾಡೋರಿದ್ದಾರೆ, ಆ ಥರದವರು 29,788 ಯುವ ಮತದಾರರಿದ್ದಾರೆ. 85 ವರ್ಷಕ್ಕಿಂತ ಜಾಸ್ತಿ ಇರೋರು 85+ ಮತದಾರರು 15,315 ಜನ ಇದ್ದಾರೆ. ಅದೇ ರೀತಿ PWD voters ಅಂತ ಏನು ಹೇಳ್ತೀವಿ, ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್, ವಿಶೇಷ ಚೇತನ, ವಿಕಲಚೇತನರ, ವಿಶೇಷ ಚೇತನರು ಅಂತ ಏನು ಹೇಳ್ತೀವಿ, ಅವರು 18,888 ಮತದಾರರು ಇರ್ತಾರೆ. ಅದೇ ರೀತಿ ನಾವೀಗ ಈ ಚುನಾವಣೆ ಪ್ರಕ್ರಿಯೆಗೆ 3,217 ಬ್ಯಾಲೆಟ್ ಯೂನಿಟ್ಸ್ ಅನ್ನ, 2,215 ಕಂಟ್ರೋಲ್ ಯೂನಿಟ್ಸ್ ಅನ್ನ, ಮತ್ತೆ 2,340 VVPAT ಯಂತ್ರಗಳನ್ನ ನಾವು ಬಳಕೆ ಮಾಡಲಿದ್ದೇವೆ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ. ಅದೆಲ್ಲ ನಮ್ಮ ಹತ್ರ ಈಗ ಶೇಖರಣೆಯಲ್ಲಿ ಇರ್ತದೆ. ನಮ್ಮ ಸ್ಟ್ರಾಂಗ್ ರೂಮ್ ಅಲ್ಲಿ ಅದನ್ನ ಕಂಟಿನ್ಯೂಸ್ CCTV monitoring ನಲ್ಲಿ ನಾವು ಅದನ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇವೆ. ಅದೇ ರೀತಿ ಕ್ರಿಟಿಕಲ್ ಪೋಲಿಂಗ್ ಬೂತ್ಸ್ ಅಂತ ನಾವೇನ್ ಐಡೆಂಟಿಫೈ ಮಾಡ್ತೀವಿ ಅಂದ್ರೆ, ಮೊದಲಿನ ಚುನಾವಣೆಗಳಲ್ಲಿ ಅಲ್ಲಿ ಗಲಭೆ ಆಗಿರ್ಬೋದು ಅಥವಾ ಕಮ್ಮಿ ವೋಟಿಂಗ್ ಪರ್ಸೆಂಟೇಜ್ ಆಗಿರ್ಬೋದು ಅಥವಾ ಒಂದೇ ಅಭ್ಯರ್ಥಿಗೆ ಜಾಸ್ತಿ ವೋಟಿಂಗ್ ಪರ್ಸೆಂಟೇಜ್ ಆಗ್ಬೋದು, ಮತ್ತೆ ಎಲ್ಲಿ ನಮಗೆ ಜಾಸ್ತಿ ಒಂದು ನಿಗಾ ವಹಿಸ್ಬೇಕು ಅಂತ ಹೇಳಿ ನಾವು ಅನ್ಕೊಂಡಿರ್ತೀವಿ ಅಂಥದ್ದು 325 ಪೋಲಿಂಗ್ ಸ್ಟೇಷನ್ಸ್ ಅನ್ನ ನಾವು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಹೇಳಿ ಐಡೆಂಟಿಫೈ ಮಾಡಿದೀವಿ. ಆ ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ ಐದರ್ ಕಡ್ಡಾಯವಾಗಿ ವೆಬ್ಕಾಸ್ಟಿಂಗ್ ಅಥವಾ ಮೈಕ್ರೋ ಅಬ್ಸರ್ವರ್ಸ್ ಅನ್ನ ನಾವು ಡೆಪ್ಯೂಟ್ ಮಾಡ್ತೀವಿ. ಸೊ ಅದರಲ್ಲಿ ಅಡಿಷನಲ್ ಏನು ಭದ್ರತೆ ಮಾಡ್ಕೋಬೇಕು ಮತ್ತೆ ನಾವು ಮುನ್ನೆಚ್ಚರಿಕೆ ವಹಿಸಬೇಕು, ಅದನ್ನ ವಹಿಸಲಿದ್ದೇವೆ. ಈ ತರ 325 ಪೋಲಿಂಗ್ ಸ್ಟೇಷನ್ ನಾವು ಗುರುತಿಸಿದ್ದೀವಿ. ಮುಂದೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಬಗ್ಗೆ ತಮಗೆ ಗೊತ್ತಿದೆ, ಈಗ ನೀತಿ ಸಂಹಿತೆ ಜಾರಿಯಲ್ಲಿ ಬಂದಿದೆ. ಚುನಾವಣಾ ಏನೋ ಒಂದು ಪ್ರಕಟಣೆ ಜೊತೆಗೆ ನೀತಿ ಸಂಹಿತೆ ಈಗ ಜಾರಿಯಲ್ಲಿ ಬಂದಿದೆ. ಸೊ ನಾವು 24 ಗಂಟೆಯಲ್ಲಿ ಎಲ್ಲ ಗೌರ್ಮೆಂಟ್ ಪ್ರಾಪರ್ಟಿಯಲ್ಲಿರೋ ಫ್ಲೆಕ್ಸು, ಬ್ಯಾನರ್ಸು ಅಥವಾ ಈ ಥರ ಚಿತ್ರಗಳನ್ನು ನಾವು ತೆಗೆಸ್ತೀವಿ. 48 ಗಂಟೆಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿರುವಂತಹ ಎಲ್ಲ ಫ್ಲೆಕ್ಸ್ ಬ್ಯಾನರ್ಸ್ ಅನ್ನ ತೆಗೆಸ್ತೀವಿ, ಡಿಫೇಸ್ಮೆಂಟ್ ಮಾಡ್ತೀವಿ. ಮತ್ತು 72 ಅವರ್ಸ್, 72 ಗಂಟೆಯಲ್ಲಿ ಖಾಸಗಿ ಪ್ರಾಪರ್ಟೀಸ್ ಅಲ್ಲಿರುವಂತಹ ಎಲ್ಲ ಫ್ಲೆಕ್ಸ್ ಬ್ಯಾನರ್ಸ್ ಅನ್ನ ನಾವು ಡಿಫೇಸ್ಮೆಂಟ್ ಕರೆಕ್ಟ್ ಆಗಿ ಮಾಡಿ ಅದನ್ನ ತೆಗೆಸ್ತೀವಿ. ಇದು ನಿಮಗೆ ಈಗ ಬರೋ ಟೈಮ್ ಲೈನ್ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಾರ್ವಜನಿಕರು, ಮಾಧ್ಯಮದವರು, ಎಲ್ಲ ಅಧಿಕಾರಿಗಳು ಎಲ್ಲರಿಗೂ ಸಹಿತ ನೀತಿ ಸಂಹಿತೆ ಅಪ್ಲೈ ಆಗ್ತದೆ. ಇದು ಕೇವಲ ಕ್ಯಾಂಡಿಡೇಟ್ಸಿಗೆ ಅಷ್ಟೇ ಅಂತಲ್ಲ, ಎಲ್ಲರಿಗೂ ಸಹಿತ ನೀತಿ ಸಂಹಿತೆ ಅಪ್ಲೈ ಆಗ್ತದೆ. ಅದನ್ನ ನಾವು ಗಮನದಲ್ಲಿಟ್ಕೊಂಡು ನಾವು ನಮ್ಮ ಡ್ಯೂಟೀಸ್ ಅನ್ನು ಡಿಸ್ಚಾರ್ಜ್ ಮಾಡ್ಕೋಬೇಕಾಗತ್ತೆ. ಮುಂದುವರಿತ ಸಿ ವಿಜಿಲ್ ಆಪ್, ಈ ತರ ಮಾದರಿ ನೀತಿ ಸಂಹಿತೆ ಎಲ್ಲಾದ್ರೂ ವೈಲೇಟ್ ಮಾಡೋದು ಸಾರ್ವಜನಿಕರಿಗೆ, ಮಾಧ್ಯಮದವರಿಗೆ ಕಂಡು ಬಂದಲ್ಲಿ ಸಿ ವಿಜಿಲ್ ಆಪ್ ಅಂತ ಏನಿದೆ ಅದರಲ್ಲಿ ಯಾರು ಜನರಿಗೆ ಆಮಿಷ ಒಡ್ತಾ ಇರ್ಬೋದು, ಹಣದ ಮುಖ ಆಗಿರ್ಬೋದು ಅಥವಾ ಲಿಕ್ಕರ್ ಆಗಿರ್ಬೋದು, ಅಥವಾ ಬೆದರಿಸೋ ಮಸಲ್ ಪವರ್ ಬಳಸ್ಕೊಂಡು ಅವರಿಗೆ ಬೆದರಿಸೋದು ಅಥವಾ ಹಿಂಸೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು ಅಥವಾ ಈ ತರ ಈಗ ಡಿಫೇಸ್ಮೆಂಟ್ ಆಗದೆ ಇರೋದು, ಈ ತರದಲ್ಲಿ ಕಂಡು ಬಂದಲ್ಲಿ ಸಿ ವಿಜಿಲ್ ಆಪ್ ಅಂತ ಏನಿದೆ ಅದನ್ನ ಬಳಸ್ಕೊಂಡು ಜನರು ಕಂಪ್ಲೇಂಟ್ಸ್ ಅನ್ನ ನಾವು ಕೊಡಬಹುದು. ನಾವು 24/7 ಮಾನಿಟರ್ ಮಾಡ್ತೀವಿ. ಸಿ ವಿಜಿಲ್ ಅಲ್ಲಿ ಯಾವುದೇ ಕಂಪ್ಲೇಂಟ್ಸ್ ಬಂದಲ್ಲಿ ವಿದಿನ್ 100 ಮಿನಿಟ್ಸ್ ನಮ್ಮ ಟೀಮ್ಸು ಅಲ್ಲಿ ರೀಚ್ ಆಗ್ತದೆ, ಆ ಒಂದು ಚಟುವಟಿಕೆಗಳನ್ನ ನಿಯಂತ್ರಣ ಮಾಡ್ತದೆ. ಸೊ ಸಾರ್ವಜನಿಕರು ಮತ್ತೆ ಮಾಧ್ಯಮದವರು ದಯವಿಟ್ಟು ಸಿ ವಿಜಿಲ್ ಮುಖಾಂತರ ನೀವು ನಮಗೆ ಕಂಪ್ಲೇಂಟ್ ಕೊಟ್ರೆ ಬಹಳ ಎಫೆಕ್ಟಿವ್ ಆಗಿ ಮತ್ತೆ GPS location tag ಆಗಿ ಕಂಪ್ಲೇಂಟ್ ಬರ್ತದೆ. ಅದನ್ನ ಬಹಳ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಿ ನಾವು ಅದನ್ನ ಆದಷ್ಟು ಬೇಗ ಸಾಲ್ವ್ ಮಾಡ್ತೀವಿ. ಸೊ ದಯವಿಟ್ಟು ಎಲ್ಲರಿಗೂ ಅದನ್ನ ಬಳಸಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಯಾವುದೇ ಸಮಸ್ಯೆಗಳಿಗೆ ಮತದಾರರಾಗಿರ್ಬೋದು ಅಥವಾ ಮಾಧ್ಯಮದವರಾಗಿರ್ಬೋದು ಈ ನಂಬರ್ ಅನ್ನ ಬಳಸಿ ನಮಗೆ ಕಂಪ್ಲೇಂಟ್ ನೀಡಬಹುದು. 24/7 ಇರ್ತದೆ. 1950ದಲ್ಲಿ ಸಪೋಸ್ ನಿಮಗೆ ಮತದ ಇದು ಇಲೆಕ್ಷನ್ ವೋಟರ್ಸ್ ಕಾರ್ಡ್ ಇರ್ಲಿಕ್ಕಿಲ್ಲ ಅಥವಾ ನಿಮಗೆ ಏನಾದ್ರು ಡೌಟ್ ಇದೆ, ಆ ಥರ ಏನು ಇಶ್ಯೂಸ್ ಇದೆ ಅಥವಾ ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ನೋಡ್ತಾ ಇದ್ದೀರಿ, ತಮ್ಗೆ ಯಾರು ಹೆದರಿಸ್ತಾ ಇದ್ದಾರೆ, ತಮ್ಗೆ ದುಡ್ಡು ಕೊಡ್ಲಿಕ್ಕೆ ಆಮಿಷ ಒಡ್ತಾ ಇದ್ದಾರೆ, ಆ ಥರ ಏನೇ ಕಂಪ್ಲೇಂಟ್ಸ್ ಇದ್ರು ಸಹಿತ 1950ದಲ್ಲಿ ತಾವು ಕಾಲ್ ಮಾಡಿ ಅದನ್ನ ನಮ್ಗೆ ಇನ್ಫಾರ್ಮ್ ಮಾಡ್ಬೋದು. ಇಮಿಡಿಯೇಟ್ಲಿ ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ಸ್ಗಳು ಅಲ್ಲಿ ಬಂದು ಆ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ತದೆ. ಎಲ್ಲ ತಾಲೂಕುಗಳ ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಸಹಿತ ನಾವು ಈ ಒಂದು ಟೋಲ್ ಫ್ರೀ ನಂಬರ್ ಮತ್ತೆ ಕಂಟ್ರೋಲ್ ನಂಬರ್, ಇದು ಕಂಪ್ಲೇಂಟ್ ನಂಬರ್ ಅನ್ನ ಕೊಟ್ಟಿರ್ತೀವಿ. ಅದನ್ನು ಸಹಿತ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಬಹಳಷ್ಟು ಸುಮಾರು ಸಮಿತಿಗಳನ್ನ ಸಹಿತ ನಾವು ಮಾಡಿದೀವಿ. ಕೋಡ್ ಆಫ್ ಕಂಡಕ್ಟ್ ಅನ್ನ ಮಾನಿಟರ್ ಮಾಡ್ಲಿಕ್ಕೆ ಒಂದು ಜಿಲ್ಲಾ ಮಟ್ಟದ ಸಮಿತಿ ಮಾಡಿದೀವಿ. ಎಕ್ಸ್ಪೆಂಡಿಚರ್ ಮಾನಿಟರಿಂಗ್ ಸೆಲ್ ಅಂತ ಮಾಡ್ತೀವಿ. ಯಾರ್ಯಾರು ಅಭ್ಯರ್ಥಿಗಳು ಏನು ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದಾರೆ ಅದನ್ನ ಮೇಲೆ ನಿಗಾ ವಹಿಸ್ಲಿಕ್ಕೆ ನಾವು ಟೀಮ್ಸ್ ಅನ್ನ ಫಾರ್ಮ್ ಮಾಡ್ತಾ ಇದೀವಿ. ಡಿಸ್ಟ್ರಿಕ್ಟ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅನ್ನ ಮಾಡ್ತಾ ಇದೀವಿ. ಮಾಧ್ಯಮಗಳಲ್ಲೂ ಸಹಿತ ಪೇಯ್ಡ್ ನ್ಯೂಸ್ ಆಗದೆ ಇರಲಿ ಮತ್ತೆ ಎಲ್ಲ ರಾಜಕೀಯ ಪಕ್ಷಗಳಿಗೆ, ಎಲ್ಲ ಅಭ್ಯರ್ಥಿಗಳಿಗೆ ಸಮಾನ ಅವಕಾಶ ನೀಡಲಿ ಅನ್ನೋ ಉದ್ದೇಶದಿಂದ ಇದನ್ನ ಕಮಿಟಿಯನ್ನ ಮಾಡ್ತಾ ಇರ್ತೀವಿ. ಯಾವುದೇ ಕ್ಯಾಂಪೇನ್ ಮಟೀರಿಯಲ್ಸ್ ಆಗಿರ್ಬೋದು ಅಥವಾ ಡಿಜಿಟಲ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಆಗಿರ್ಬೋದು, ಯಾವುದೇ ಪಕ್ಷಗಳು ಅಥವಾ ಅಭ್ಯರ್ಥಿಗಳು ಮಾಡಬೇಕಾದ್ರೆ ನಮ್ಮ ಡಿಸ್ಟ್ರಿಕ್ಟ್ ಏನು ಪ್ರೀ ಸರ್ಟಿಫಿಕೇಶನ್ ಒಂದು ಕಮಿಟಿ ಇರ್ತದೆ. ಆ ಕಮಿಟಿಯಿಂದ ಕಡ್ಡಾಯವಾಗಿ ಪರ್ಮಿಷನ್ ತಗೊಂಡ್ಮೇಲೆ ಅದನ್ನ ನಾವು ಅವ್ರಿಗೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಡ್ತೀವಿ. ಅದೇ ರೀತಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದೀವಿ ಜಿಲ್ಲಾ ಮಟ್ಟದಲ್ಲಿ. ಈಗ ಸದ್ಯ ಜಿಲ್ಲಾ ಮಟ್ಟದಲ್ಲಿ ನಮ್ಮ DC office, ಜಿಲ್ಲಾಧಿಕಾರಿಗಳ ಆಫೀಸಿನಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ನಾವು ಆರಂಭ ಮಾಡ್ತಾ ಇದೀವಿ. ಈಗ ಯಾವುದೇ ರೀತಿ ಕಂಪ್ಲೇಂಟ್ಸ್ ಆಗಿರ್ಬೋದು, ಪರ್ಮಿಷನ್ಸ್ ಆಗಿರ್ಬೋದು, ರಾಜಕೀಯ ಪಕ್ಷಗಳೀಗ ಸಭೆ ಸಮಾರಂಭ ಮಾಡ್ಲಿಕ್ಕೆ ಪರ್ಮಿಷನ್ ಕೇಳ್ತಾ ಇರ್ತವೆ. ಆ ಪರ್ಮಿಷನ್ ಕೊಡ್ಲಿಕ್ಕೆ ಆಯ್ತು ಅಥವಾ ಅವ್ರಿಗೆ ಏನೇ ಬೇರೆ ರೀತಿಯ ಅನುಮತಿಗಳಿಗಾಯ್ತು ಅದನ್ನ ಕೊಡ್ತೀವಿ. ಬೇರೆ ಸಾರ್ವಜನಿಕರಿಗೆ ಖಾಸಗಿ ಕಾರ್ಯಕ್ರಮಗಳಿರ್ತವೆ, ಕೆಲವೊಂದು ಸಾರ್ವಜನಿಕ ಕಾರ್ಯಕ್ರಮಗಳಿರ್ತವೆ, ಈ ಮದುವೆ ಸಮಾರಂಭ ಇರ್ತದೆ, ಕೆಲವೊಂದು ಪೂಜೆಗಳಿರ್ತದೆ. ಆ ತರದಕ್ಕೆಲ್ಲ ಕಡ್ಡಾಯವಾಗಿ ಪರ್ಮಿಷನ್ ಅಗತ್ಯ ಇರೋದಿಲ್ಲ. ಮದುವೆಗೆಲ್ಲ ನಾವು ನೀವು ಪರ್ಮಿಷನ್ ತಗೊಳ್ಳಿ ಅಂತ ಯಾರಿಗೂ ತೊಂದರೆ ಕೊಡೋದಿಲ್ಲ. ಯಾರು ಮದುವೆ ಆಗ್ತೀರಾ ಮದುವೆ ಆಗಿ ತಮ್ಮ ಖಾಸಗಿ ಕಾರ್ಯಕ್ರಮ ಏನ್ ಮಾಡ್ಕೊಳ್ಳೋದಿದೆ ಮಾಡ್ಕೊಳ್ಳಿ. ಆ ಕಾರ್ಯಕ್ರಮಗಳಲ್ಲಿ ಯಾವುದೇ ರೀತಿ ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು ಅದನ್ನ ಚುನಾವಣಾ ಪ್ರಚಾರ ಮಾಡ್ಲಿಕ್ಕೆ ಬಳಕೆ ಆಗದಿದ್ದಂಗೆ ನಿಗಾ ವಹಿಸಿದ್ರೆ ಸಾಕು. ಅಲ್ಲಿ ಏನಾದ್ರು ನಮ್ಗೆ ಈ ತರ ಖಾಸಗಿ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಅಭ್ಯರ್ಥಿ ಬಂದು ಪ್ರಚಾರ ಮಾಡೋದು ಅಥವಾ ಅಲ್ಲಿ ಪಕ್ಷದ ಮುಖಂಡರು ಬಂದು ಏನಾದ್ರು ಪ್ರಚಾರ ಮಾಡೋದು ಕಂಡು ಬಂದ್ರೆ ಆ ಖಾಸಗಿ ವ್ಯಕ್ತಿಯ ಮೇಲೆಯೂ ಸಹಿತ ನಾವು ಮತ್ತೆ ಅಲ್ಲಿ ಬರುವ ಮುಖಂಡರ ಮೇಲೂ ಸಹಿತ ನಾವು ಕೋಡ್ ಆಫ್ ಕಂಡಕ್ಟ್ ಮುಖಾಂತರ ಕೇಸನ್ನ ಲಾಂಚ್ ಮಾಡಬೇಕಾಗತ್ತೆ. ಸೊ ದಯವಿಟ್ಟು ಖಾಸಗಿ ಕಾರ್ಯಕ್ರಮ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಆದ್ರೆ ಅದನ್ನ ರಾಜಕೀಯ ಪಕ್ಷಗಳಿಗೆ ಒಂದು ವೇದಿಕೆಯಾಗಿ ಮಾಡದೇ ಇರೋ ಹಾಗೆ ತಾವು ಎಲ್ಲ ರೀತಿ ಜವಾಬ್ದಾರಿ ವಹಿಸಿ ಅಂತ ನಾನು ಹೇಳ್ತೀನಿ.